ಮಾರ್ಕ್ ಜಕರ್ಬರ್ಗು ಮತ್ತು ಗೌತಮ್ ಅದಾನಿ ಎಲ್ಲ ಕಾಲೇಜ್ ಡ್ರಾಪರ್ಸು ಮತ್ತು ಸ್ಕೂಲ್ ಡ್ರಾಪರ್ಸು.
ಬಿಲ್ ಗೇಟ್ಸ್ ಮತ್ತು ರಿತೇಶ್ ಅಗರ್ವಾಲ್ ಇವರು ಸ್ಕೂಲ್ ಡ್ರಾಪ್ಔಟ್ಸ್.
ಇಷ್ಟೊಂದು ಜನ ಬಿಲಿಯನೇರ್ಸು ಮಿಲಿಯನೇರ್ಸ್ಗಳೆಲ್ಲ ಸ್ಕೂಲ್ ಡ್ರಾಪ್ಔಟು ಮತ್ತು ಕಾಲೇಜ್ ಡ್ರಾಪ್ಔಟ್ ಆದ್ರೂ ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಹೇಳಿದ್ರೆ, ನಮ್ಮ Indian education ಸಿಸ್ಟಮಲ್ಲಿ ಇಷ್ಟು ಪೂರ್ತಿ ವರ್ಷಾನುಗಟ್ಟಲೆ ಯಾವಾಗ ಡೆಕೆಡ್ಗಳಿಂದ ಎಲ್ಲ education ಮಾಡ್ಕೊಂಡು ಬಂದ್ರೂ ಇನ್ನೂ ನಮ್ಮ ಇಂಡಿಯಾ ಡೆವಲಪ್ ಆಗ್ತಿಲ್ಲ, ಬಿಲಿಯನೇರ್ಸ್ ಕಡಿಮೆ ಆಗ್ತಾ ಇದ್ದಾರೆ. ಇಲ್ಲಿ ಜಾಸ್ತಿ ಬರೀ ಒಂದು ಪರ್ಸೆಂಟ್ ಬಿಲಿಯನೇರ್ ಇದ್ದರೆ ನೈಂಟಿ ನೈನ್ ಪರ್ಸೆಂಟು ಬರೀ middle class, lower middle class ಅಥವಾ ಇನ್ನೊಂದು ಸ್ವಲ್ಪ ಹೈಯರ್ middle class ಸಾಲದಲ್ಲಿ ತೇಲ್ತಿರೋರೇ ಜಾಸ್ತಿ ಇದ್ದಾರೆ. ಏಂತಕ್ಕೆ ನಮ್ಮ education system ಫೇಲ್ ಆಗ್ತಿದೆ ಅಂದ್ಬಿಟ್ಟು ಈ ವಿಡಿಯೋ ಪೂರ್ತಿ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಇದ್ರ ಸೊಲ್ಯೂಷನ್ ಜೊತೆಗೆ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ನಿಮ್ಗೆ ಇದ್ರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಟಿವ್ ವಿಡಿಯೋ ಸಿಗುತ್ತೆ ನಿಮಗೆ ಇದರಲ್ಲಿ.
ಸೊ ನಮ್ಮ Indian education system failure ಯಾಕೆ ಆಗ್ತಿದೆ ಅಂತಂದರೆ, it is because of ಯಾಕೆ ಅಂದರೆ ಔಟ್ಡೇಟೆಡ್ ಕರಿಕ್ಯುಲಮ್. ಇನ್ನು ನಾವು ಹಳೇ ಒಂದು ಲೆಸನ್ಸ್ ಆಗಿರಲಿ ಅದನ್ನೇ ಓದ್ಕೊಂಡು ಬರ್ತಾ ಇದೀವಿ ಹೊರತು ನಮ್ಮ ಒಂದು ಜಾಬ್ಗೆ ಏನು ನೆಸೆಸಿಟಿ ಇದೆಯೋ ಅದನ್ನ ನಾವು ಯಾವುದನ್ನು ಕಲಿಸ್ತಾ ಇಲ್ಲ education.
ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಅದು ನಮ್ಮ education ಸಿಸ್ಟಮಲ್ಲಿ ಪ್ರಾಪರ್ ಏನು ಬೇಕೋ ಅದನ್ನು ನಾವು ಇದು ಮಾಡ್ತಿಲ್ಲ. ನಮ್ಮ ಕರಿಕ್ಯುಲಮ್ ನೋಡ್ಕೊಂಡು ಬಂದರೆ ಹಿಸ್ಟ್ರಿ ಇರೋದು ತಪ್ಪು ಅಂತ ಹೇಳ್ತಿಲ್ಲ, But ಮಾಡಿದ್ದೇ ಲೆಸನ್ ಮಾಡಿದ್ದೇ ಲೆಸನ್ ನಾವು ಮಾಡ್ಕೊಂಡು ಬಂದರೆ ಮಕ್ಕಳು ಅಲ್ಲಿ ಅಪ್ಡೇಟು ಆಗಲ್ಲ.
Very true.
ಮೇಯ್ನು ಇಲ್ಲಿ ಪ್ರೆಸೆಂಟ್ ಮಾಡ್ರನ್ ಜಾಬ್ಗೆ ಏನು ಬೇಕೋ ಅದಿಲ್ಲಿ ಸಿಗ್ತಿಲ್ಲ ನಮ್ಮ education ಸಿಸ್ಟಮಲ್ಲಿ. ಎಷ್ಟೇ ನೋಡಿದ್ರು ಬರೀ ಅನ್ಎಂಪ್ಲಾಯ್ಮೆಂಟೇ ಕಾಣಿಸೋದು ಹೊರತು ಇಲ್ಲಿ ಇಲ್ಲಿ ಎಂಪ್ಲಾಯ್ಡ್ಸ್ ಕಾಣಿಸೋದು ತುಂಬ ರೇರು. ನಿಮ್ಮ ಪ್ರಕಾರ ಏನಂತೀರಾ ಇಲ್ಲಿ ಅನ್ಎಂಪ್ಲಾಯ್ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ ನೀವು?
ಹೌದು, ಸಿ ಒಂದು ಡೇಟಾ ಪ್ರಕಾರ ನಾವು ತಗೊಂಡ್ರು ಇವಾಗ eighty percent of the engineers are unemployed ಅಂತ ನಮ್ಮ ಡೇಟಾ ಹೇಳ್ತಿದೆ. ಸೊ ಇದು ಯಾಕೆ ಆಗ್ತಿರೋದು ಅಂತಂದ್ರೆ, ನಮ್ಮ ಇಂಜಿನಿಯರಿಂಗ್ ಫೋರ್ ಇಯರ್ಸ್ ಇಂಜಿನಿಯರಿಂಗ್ನ ಕಲಿತಾರೆ. ಸೊ ಆ ಫೋರ್ ಇಯರ್ಸ್ ಇಂಜಿನಿಯರಿಂಗ್ ಕಲ್ತುನು ಮತ್ತೆ ಅವರು ಐವತ್ತು ಸಾವಿರ, ಅರವತ್ತು ಸಾವಿರ, ಮೂವತ್ತು ಸಾವಿರ ಕೊಟ್ಟು ಮತ್ತೆ ಒಂದು ಕೋರ್ಸ್ ಅಂತ ಕಲಿಬೇಕಾಗಿದೆ. ಇದು ಯಾಕೆ ಅಂತಂದ್ರೆ ಒಂದು education system ಅಲ್ಲಿ ಜಾಬ್ಗೆ ಏನ್ ಬೇಕೋ ಅದನ್ನ ಬಿಟ್ಟು ಅನ್ನೆಸೆಸರಿ ಆಗಿರೋದನ್ನೇ ಜಾಸ್ತಿ ಹೇಳ್ಕೊಡ್ತಿದ್ದಾರೆ ಅಂತ ನನ್ನ ಒಪಿನಿಯನ್.
ಅದು ಹಂಡ್ರೆಡ್ ಪರ್ಸೆಂಟ್ ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಏನಂತ ಹೇಳಿದ್ರೆ ಇಲ್ಲಿ ಮೇಯ್ನ್ ನಮ್ಮ education ಸಿಸ್ಟಮಲ್ಲಿ ಸ್ಕಿಲ್ಸ್ ಬೇಕಾಗಿರೋದು. ಇಲ್ಲಿ ಸ್ಕಿಲ್ಸ್ಗಿಂತ ಬರೀ ಲೆಸನ್ಸ್. ಅವಾಗೆಲ್ಲ ನೋಡ್ತಾ ಬರೀ ಪೊಯಮ್ಸ್ ಅಂತೆ, ಲೆಸನ್ಸ್ ಅಂತೆ. ಇಲ್ಲಿ ನೋಡಿದ್ರೆ ಇಲ್ಲಿ ಪ್ರೆಸೆಂಟ್ ಸಿಚುಯೇಷನ್ ನೋಡಿದ್ರೆ, ರಿಯಾಲಿಟಿ ನೋಡಿದ್ರೆ ಕೆಲಸಗಳು ಹುಡ್ಕೊಳ್ಳೋದು ಹುಡ್ಕೋದಕ್ಕೆ ಒದ್ದಾಡ್ತಾ ಇದ್ದಾರೆ ನಮ್ಮ ಇಂಡಿಯಾದಲ್ಲಿ. ಯಾವ ಮಟ್ಟಕ್ಕೆ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಷ್ಟೆಲ್ಲ ಕಷ್ಟಪಟ್ಟು ಇವ್ರು ಹೇಳ್ದಂಗೆ ಎಜಿ ಎಂಜಿನಿಯರಿಂಗ್ ಎಲ್ಲ ಮಾಡಿದ್ರು ಏಯ್ಟಿ ಪರ್ಸೆಂಟು ಇನ್ನೂ ಅನ್ಎಂಪ್ಲಾಯ್ಡ್ ಇದ್ದಾರೆ ಅಂದರೆ ಎಂಜಿನಿಯರಿಂಗಲ್ಲಿ education system ಮತ್ತು ಯಾವ ಮಟ್ಟಕ್ಕೆ ಹೋಗ್ತಿದೆ, ಅಲ್ಲಿ ಯಾವುದು ಅದ್ರ ಕ್ವಾಲಿಟಿ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ. ನಿಮ್ಮ ಪ್ರಕಾರ education system ಕ್ವಾಲಿಟಿ ಯಾವ ಮಟ್ಟಕ್ಕೆ ಇಳೀತಿದೆ ಅನ್ಸುತ್ತೆ ನಿಮಗೆ?
ಸಿ ಮೊದ್ಲಿಂದಾನು ಇವಾಗ ಸ್ಕಿಲ್ ಬೇಸ್ಡ್ education ಅನ್ನೋದು ಜಾಸ್ತಿ ಆಗ್ಬೇಕೇ ಹೊರತು ಬುಕ್ಕಿಶ್ ನಾಲೆಜ್, ಇವಾಗ ಏನಂತಂದ್ರೆ ಪುಸ್ತಕದಲ್ಲಿ ಏನಿದೆ ಅದನ್ನೇ ಜಾಸ್ತಿ ಹೇಳ್ಕೊಡ್ತಾ ಹೋದ್ರೆ ಮಕ್ಕಳು ಏನು ಕಲಿಯಲ್ಲ. ಓದ್ತಾರೆ, ಬರ್ತಾರೆ, ಅದನ್ನ ಎಕ್ಸಾಮ್ ಬರೀತಾರೆ. ಒಂದ್ ವರ್ಷ ಬಿಟ್ಟು ಇನ್ನೊಂದ್ ವರ್ಷ ಬರ ಬರೋಷ್ಟ್ರಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಏನ್ ಕಲ್ತಿದ್ದೆ ಅಂತ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಆಲ್ರೆಡಿ ಮರ್ತೋಗಿರ್ತಾರೆ. ಇನ್ ನಾವು ಹತ್ತು ವರ್ಷದ ಹಿಂದೆ ಕಲ್ತಿರೋದು ನಮ್ ಜಾಬ್ಗೆ ಒಂದು ಪರ್ಸೆಂಟು ಯಾವ್ದು ಯೂಸ್ ಆಗಲ್ಲ.
ಹೌದು, see hundred percent hundred percent ಇವಾಗ ನೀವು ಒಳ್ಳೆ ಪಾಯಿಂಟು ರೈಸ್ ಮಾಡಿದ್ರಿ.
ಸೊ ಅದಕ್ಕೆ
ಇವಾಗ ನಾವು ಅಲ್ಲಿ ಓದಿರೋದು ಅಲ್ಲಿ ನಮ್ಮ ಜಾಬಲ್ಲೇ ಬರ್ತಿಲ್ಲ ಅಂತ ಹೇಳಿದ್ರೆ ಮತ್ತು ನಾವು ಏನು ಓದ್ತಾ ಇದ್ದೀವಿ, ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ನಮ್ಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಆಗೋಗ್ಬಿಡುತ್ತೆ.
ಅಲ್ಲಿ ನಾವು ಯಾವುದೋ ಜಾಮಿಟ್ರಿ ಕಲಿತೆ, ಜಿಯೋಗ್ರಫಿ ಕಲಿತೆ, ಇಲ್ಲಿ ನೋಡಿದ್ರೆ ನಾನು ಕೆಲಸ ಹುಡ್ಕಕ್ಕೆ ಹೋಗೋದ್ರೆ ಅಲ್ಲಿ ಜಾಮಿಟ್ರಿನೂ ವರ್ಕ್ ಆಗ್ತಿಲ್ಲ, ಇಲ್ಲಿ ಇದು ಯಾವ ಗ್ರಾಫ್ಸ್ಗಳು ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವ್ ಏನ್ ಕಲಿತಾ ಇದೀವಿ? ಅದು ಎಕ್ಸ್ಟ್ರಾ ಇವಾಗ ನಾವು ಜಾಬ್ಗೆ ಹೋಗಿ ಇದು ಮಾಡಬೇಕು ಅಂತ ಹೇಳಿದ್ರೆ, ಇವ್ರು ಆಗ್ಲೇ ಮೆನ್ಷನ್ ಮಾಡಿದ್ರು ಎಕ್ಸ್ಟ್ರಾ ಅಡಿಷನಲ್ ಕೋರ್ಸಸ್ ಎಲ್ಲ ತಗೋಬೇಕು ಅಂತ. ಅದು education ಆದ್ಮೇಲೆ ಮತ್ತೆ ನಮ್ಮ education system ಅಲ್ಲಿ ಯಾಕೆ ಹೇಳ್ಕೊಡ್ತಿಲ್ಲ ಅದನ್ನ? ಮತ್ತೆ ಇಂಜಿನಿಯರಿಂಗು, ಕಾಮರ್ಸು, ಅದು ಇದು ಅಂತೆಲ್ಲ ಮಾಡ್ತೀವಿ, ಜಾಬ್ ಎಂತಕ್ಕೆ ಸಿಗ್ತಿಲ್ಲ? ಜಾಬ್ ಎಂತಕ್ಕೆ ಸಿಗ್ತಿಲ್ಲ ಅಂತ ಹೇಳಿದ್ರೆ ನನ್ನ ಪ್ರಕಾರ ಇಲ್ಲಿ ಅಪ್ಡೇಟೆಡ್ ಸ್ಕಿಲ್ಸ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಎಲ್ಲ ಎ ಐ ಜನರೇಟೆಡ್ ಆಗ್ತಿದೆ.
ಹೌದು.
ಈ ಥರ A I generate A I generated ಆಗ್ತಿರ್ಬೇಕಾದ್ರೆ ನೀವು ಇನ್ನೂ ಟ್ರೆಡಿಷ್ನಲ್ಲು ಇದನ್ನೇ ಹಿಡ್ಕೊಂಡು ನಾವು ಇನ್ನೂ ಜಾಬ್ ಹುಡುಕಿಸ್ತೀವಿ, ಇಲ್ಲಿ ಕೆ ಏನಂತಾರೆ education system ನಮ್ಗೆ ವರ್ಕ್ ಆಗುತ್ತೆ ಇಲ್ಲಿ ಅನ್ಕೊಂಡೆ ಕೂತಿದ್ರೆ ಇಂಡಿಯಾ ಡೆವಲಪ್ ಆಗೋದು ತುಂಬಾನೇ ಕಷ್ಟ ಇದೆ. ಅದೇ ಇದಕ್ಕೆ ಈ ಪ್ರಾ ಇದೊಂದು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ನನ್ನ ಪ್ರಕಾರ ಆ, ಇಲ್ಲಿ ಗೌರ್ಮೆಂಟು ತುಂಬ ಇನಿಷಿಯೇಟಿವ್ ತಗೋಬೇಕಾಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು. ಹೌದು, ಇವಾಗ ಗೌರ್ಮೆಂಟ್ ಸ್ಕೂಲಿಂಗ್ಸ್ ಆಗಿರ್ಬೋದು, ಅದ್ರದ್ದು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಅಲ್ಲಿರೋ ಟೀಚರ್ಸ್ ಆಗಿರ್ಬೋದು. ಸಿ ನಮ್ಮ ನಮ್ಮ ಒಂದು ಪ್ರೈವೇಟ್ ಸ್ಕೂಲಿಂಗ್ಸ್ ಅಲ್ಲಿ ಅವರ ಫೀ ಸ್ಟ್ರಕ್ಚರ್ನ ಕೇಳಿದ್ರೇನೆ ತಲೆ ಸುತ್ತ ಬಂದ್ಬಿಡುತ್ತೆ.
Hundred percent hundred percent
so much, ತುಂಬಾ ತುಂಬಾ ಕಾಸ್ಟ್ಲಿ, ಎಕ್ಸ್ಪೆನ್ಸಿವ್ ಆಗಿದೆ. ಒಂದು middle class ಅಲ್ಲಿರೋ ಒಬ್ಬ ಮನುಷ್ಯ, ಒಂದು ಒಂದು ನಾರ್ಮಲ್ ಮ್ಯಾನ್ ಅಫೋರ್ಡ್ ಮಾಡಕ್ಕಾಗಲ್ಲ education.
hundred percent.
ಅವನ್ಗೊಂದು thirty thousand forty thousand ಬರ್ತಿದೆ ಅಂತಂದ್ರೆ ಎಲ್ಲ ಅವನು ಇಯರ್ಲಿ ಇಯರ್ಲಿ ಫೀಸೇ ಇವಾಗ ನಾವು ಕೇಳಿದ್ರೆ ಒಂದೊಂದ್ ಲಕ್ಷ ಎಲ್ಲಿಂದ ತರ್ತಾನೆ? ಸೊ middle class ಅವ್ರಿಗೆ ಇನ್ ಕೇಸ್ ಗೌರ್ಮೆಂಟ್ education ಏನಾದ್ರು ಇಂಪ್ರೂವ್ ಮಾಡಿದ್ರು ಅಂತಂದ್ರೆ ಎಷ್ಟೋ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲ ಹೋಗ್ಬೋದು. ಇವಾಗ ನಾವು ದಾರಿಲಿ ಚಿಕ್ಕ ಚಿಕ್ಕ ಮಕ್ಳು ಎಷ್ಟೊಂದ್ ಜನನ ನೋಡ್ತಿರ್ತೀವಿ, ಅವ್ರೇ ಸ್ಕೂಲ್ಗೆ ಹೋಗ್ತಿರಲ್ಲ. It is because ಅವ್ರ education ಅಫೋರ್ಡ್ ಮಾಡಕ್ ಆಗ್ತಿಲ್ಲ. ಈಗ ಗೌರ್ಮೆಂಟ್ ಸ್ಕೂಲ್ಸ್ ಅಂತ ಹೇಳ್ತಾರೆ, ಏನಂತಂದ್ರೆ ಮೊಟ್ಟೆ ಹಾಲು ಅದನ್ನ ಕೊಟ್ಬಿಟ್ಟು ಅಟ್ರಾಕ್ಟ್ ಮಾಡ್ತೀವಿ ಅಂತ ಏನ್ ಅನ್ಕೊಂತಿರ್ತಾರೆ ಮಕ್ಳಿಗೆ, ಅದೆಲ್ಲ ಸುಳ್ಳು.
ಹೌದು. ಹ್ಮ್ ಹ್ಮ್
ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಮಾಡಿ ಇದ್ ಮಾಡಿದ್ರೆ ಎಷ್ಟೋ ಜನ ಮಕ್ಳು ಕಲಿತಾರೆ, ಅವ್ರ ಭವಿಷ್ಯ ಅವ್ರನ್ನ ಅವ್ರು ರೂಪಿಸ್ಕೊಳ್ಬೋದು. ಏನೋ ಒಂದ್ ಸ್ವಲ್ಪ ಕಲ್ತ್ರೆ ಅವರು ಅವ್ರ ಅಪ್ಪ ಅಮ್ಮ ಮಾಡೋ ಗಾರೆ ಕೆಲ್ಸ ಅದು ಇದು ಬಿಟ್ಟು ಇವ್ರೇನಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದಲ್ವಾ ಲೈಫಲ್ಲಿ.
ನಿಜ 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 ಹಂಡ್ರೆಡ್ ಪರ್ಸೆಂಟ್. ಇವಾಗ ಸಿ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬರೀ ನೀವು ಮೊಟ್ಟೆ ಬಾಳೆಹಣ್ಣು ಆಸೆ ತೋರಿಸ್ಬಿಟ್ಟು, ಮಿಡ್ ಡೇ ಮೀಲ್ ಆಸೆ ತೋರಿಸ್ಬಿಟ್ಟು ಮಕ್ಳಿಗೆ education ಕೊಡ್ತೀವಿ ಅಂತ ಹೇಳಿದ್ರೆ, ಎಸ್ಪೆಷಲಿ ಈ ಕಾಲದಲ್ಲಿ ಅದು ವರ್ಕ್ ಆಗಲ್ಲ. ಮಕ್ಕಳು ಏನು ಮಾಡ್ಬಿಡ್ತಾರೆ, ಬಿಡಪ್ಪ ಒಂದು ಹೊತ್ತು ಊಟಕ್ಕೋಸ್ಕರ ಆದ್ರೂ ಅಲ್ಲಿ ಹೋಗ್ಬಿಟ್ಟು ನಾವು ಸ್ಕೂಲ್ಗೆ ಹೋಗ್ತೀವಿ ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಹೋಗ್ತಾರೆ. ನಾವು ಕಲಿಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಯಾರೂ ಹೋಗಲ್ಲ ಅಲ್ಲಿ. ಅದಕ್ಕೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, education system ಅಲ್ಲಿ ನಾವು ಗೌರ್ಮೆಂಟನ್ನು ಇವಾಗ ಜಾಸ್ತಿ ಬ್ಲೇಮ್ ಮಾಡೋಕ್ಕೂ ಆಗಲ್ಲ. ಪ್ರೈವೇಟ್ ಸ್ಕೂಲ್ ಎಲ್ಲ ಕಡೆನೂ ಒಳ್ಳೆ ಇದ್ರ ಹರಡ್ದಂಗೆ ಹರಡ್ತಾ ಇದೆ ಅದು. ಎಲ್ಲಿ ನೋಡಿದ್ರು ಬರೀ private school, private school, private school. ಆಗಲೇ ಇವ್ರು ಮೆನ್ಷನ್ ಮಾಡಿದ್ರು ಬಿಸ್ನೆಸ್ ಆಗೋಗಿದೆ ಅಂತ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಬರೀ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ತಗೊಂತಿರೋನು ಅವ್ನು ಒಂದು ಲಕ್ಷ ರೂಪಾಯಿ ಬರೀ ಪ್ರೀ ನರ್ಸರಿ ನರ್ಸರಿಗೆ ಅವನು ಡೊನೇಷನ್ನು ಮತ್ತು ಫೀಸ್ಗಳು ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲಿಂದ ಅಫೋರ್ಡ್ ಮಾಡ್ತಾರೆ ಅವರು?
ನಿಜ.
Especially middle class.
ಇಲ್ಲ ಗಂಡ ಹೆಂಡತಿ ಇಬ್ರು ದುಡಿತಿರ್ಬೇಕು, ಇಬ್ರು ದುಡ್ದಿದ್ದನ್ನು ಕೂಡಿಟ್ಟು ಆ ಮಗುನ ಸಾಕ್ಬೇಕಾಗತ್ತೆ ಅದನ್ನ. ಈಗ ಈ ರೀತಿ ಇರಬೇಕಾದ್ರೆ ನಾವು education ಸಿಸ್ಟಮಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾದ್ರೂ ಏನಾಗುತ್ತೆ ಅಲ್ಲಿ? ಹೋಗ್ಲಿ, ಇಷ್ಟೆಲ್ಲ ನಾವು ದುಡ್ಡು ಸುರಿದಿದ್ದೀವಿ ಬಿಡಪ್ಪ, ನಮ್ಮ education ಸಿಸ್ಟಮಿಂದ ನಮ್ಮ ಮಕ್ಕಳು ಒಳ್ಳೆ education ಕಲಿತಾ ಇದ್ದಾರೆ, ಅಲ್ಲಿ ಏನೋ ಕಲ್ತ್ಕೊತಾ ಇದ್ದಾರೆ, ಇಂಪ್ರೂವ್ ಆಗಿ ಟಕ್ಕಂತ ಅವನು ದೊಡ್ಡವನಾದ್ಮೇಲೆ ಒಂದು ಒಳ್ಳೆ ಜಾಬ್ ಸಿಗುತ್ತೆ, ಒಂದು ಒಳ್ಳೆ ಭವಿಷ್ಯ ಸಿಗುತ್ತೆ ಅಂತ ಆದ್ರೂ ನೋಡಿದ್ರು ಕಾಲದಿಂದ ಒಂದು ಟೂ ತೌಸಂಡಿಂದ ಇಲ್ಲಿವರೆಗೂ education ಮಾಡಿಕೊಂಡು ಇಂಜಿನಿಯರಿಂಗ್ ಮುಗಿಸಿರೋನು ಬಂದಿರೋನ್ಗೂ ಕೆಲಸ ಸಿಗ್ತಿಲ್ಲ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿಗೆ ಏನು ಪ್ರಯೋಜನ ಬಂತು? ಇವಾಗ ಎಕ್ಸಾಂಪಲ್ ನಮ್ಮ ಫ್ರೆಂಡ್ಸೇ ತೊಗೊಂಡ್ರು, ಯಾರೋ ಒಬ್ರು ನಮ್ಮ ಫ್ರೆಂಡ್ ಅವ್ರ ಫ್ರೆಂಡ್ ಮಗ ಅವ್ನು ತೊಗೊಂಡ್ರು, ಅವ್ನಿಗೆ ಆಲ್ಮೋಸ್ಟ್ ಇವಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ. ಅವನು ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸಿಂದ ಜಾಬ್ ಹುಡುಕ್ತಾ ಇದ್ದಾನೆ. ಫೈವ್ ಇಯರ್ಸಿಂದ ಮಾಸ್ಟರ್ಸ್ ಎಲ್ಲ ಮಾಡಿದ್ದಾನೆ, ಅವ್ನಿಗೆ ಬೇಕಾಗಿರೋ ಜಾಬ್ ಸಿಗ್ತಾ ಇಲ್ಲ, ಎಲ್ಲೋ ಹೈರ್ ಮಾಡ್ತಿಲ್ಲ ಅದ್ರ ಬಗ್ಗೆ. ಇವಾಗ ಹೈರ್ ಮಾಡಿದ್ರು ಅದಕ್ಕೆ ಬೇಕಾಗಿರೋ ಸ್ಕಿಲ್ಸ್ ಇವನ ಹತ್ರ ಇಲ್ಲ. ಇವನೇನು ಮಾಡಿದಾನೆ, ಜರಿ ಬರೀ ಬುಕ್ಸ್ನ ಮಗ್ಗಪ್ ಮಾಡಿಕೊಂಡು ಪರ್ಸೆಂಟೇಜ್ಗಳು ತೊಗೊಂಡು ಗ್ರೇಡ್ಸ್ಗಳು ತೊಗೊಂಡು ಪಾಸ್ ಆಗಿದ್ದಾನೆ. ಬಟ್ ಮೇಯ್ನ್ ಜಾಬ್ಗೆ ಏನು ಬೇಕೋ ಅದು ಅವನ ಹತ್ರ ನಾಲೆಜ್ ಇಲ್ಲ.
ಇಷ್ಟು ಲ್ಯಾಕ್ಸ್ ಟುಗೆದರ್ ಸ್ಪೆಂಡ್ ಮಾಡಿ ನಾವು education ಕೊಡಿಸ್ತೀವಿ ಅಂತಂದ್ರೂ ಅವನಿಗೆ ಒನ್ ಮಂತ್ ಸ್ಯಾಲರಿ ಎಷ್ಟಿರುತ್ತೆ ಅಂದ್ರೆ twenty thousand, thirty thousand, hardly twenty five thousand. ಇಷ್ಟೆಲ್ಲ ಸ್ಪೆಂಡ್ ಮಾಡಿ education ಲೋನ್ಸ್ ಅಂತ ತಗೊಂಡಿದ್ರು ಅವ್ನು half of the salary education ಲೋನ್ಸ್ಗೆನೆ ಕಟ್ಟಾಗುತ್ತೆ. So this is a biggest problem.
ನಿಜ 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 ನಿಜ
ಈ ತರ ಎಲ್ಲ ಆದ್ರೆ ನಮ್ಮ ಇಂಡಿಯನ್ ಎಕನಾಮಿ ಕೂಡ ಡೌನ್ ಆಗುತ್ತೆ.
Hundred percent ನಿಜ.
So so we have to focus on it.
ಇವಾಗ education ಲೋನ್ಸ್ ಅಂತ ಅದಂತೂ ದೊಡ್ಡ ಸ್ಕ್ಯಾಮ್ಗಳೇ ಆಗ್ಬಿಟ್ಟಿದೆ. ಈ ಬ್ಯಾಂಕ್ ಅವರು ಏನಂತಾರೆ, ಕಡಿಮೆ ಇಂಟ್ರೆಸ್ಟಲ್ಲಿ ನಿಮ್ಗೆ education ಲೋನ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಪಾಪ education ಲೋನ್ಗಳೆಲ್ಲ ಕೊಡಿಸ್ಬಿಡ್ತಾರೆ. ಅವರು ಈಸ್ಕೊಂತಾರೆ. ಅವರು ಕಾಲದಿಂದನೂ ಇರೋಪ್ಪ ಒಂದು ಪಿ ಎಚ್ ಡಿನೋ ಮಾಡೋಣ, ಇಲ್ಲ ಅಂದರೆ ಯಾವುದೋ ಎಮ್ ಎ ಮಾಡೋಣ, ಇಲ್ಲ ಎಮ್ ಬಿ ಎ ಮಾಡೋಣ, ಯಾವುದೋ ಒಂದು ಮಾಸ್ಟರ್ಸ್ ಮಾಡೋಣ ಅಂದ್ಕೊಂಡು ಇವ್ರು ಲೋನ್ ತೊಗೊಂಡು ಎಜುಕೇಷನ್ನ ಮಾಡ್ತಾರೆ ಅವರು. ಬಟ್ ಅದು ಮಾಡಿದ್ರು ಅವ್ರಿಗೆ ಅದ್ರ ತಕ್ಕನಾಗಿ ಕೆಲಸ ಸಿಗುತ್ತೆ, ನಾನು ಅದನ್ನು ತೀರಿಸ್ತೀನಿ ಅನ್ನೋ ನಂಬಿಕೆನೂ ಬರ್ತಿಲ್ಲ ಈ ಕಾಲದಲ್ಲಿ. ಆ ಮಟ್ಟಿಗೆ ನಮ್ಮ education ಸಿಸ್ಟಮಲ್ಲಿ ಇನ್ಸೆಕ್ಯೂರಿಟಿಗಳು ಎದ್ದು ಕಾಣಿಸ್ತಾ ಇದೆ. ಅದು ಆಲ್ಮೋಸ್ಟ್ ಕಂಟ್ರೋಲ್ ಆಗಬೇಕು. ಅದು ಕಂಟ್ರೋಲ್ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಅನ್ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ರೈಸ್ ಆಗ್ತಾನೆ ಇರುತ್ತೆ. ಇಲ್ಲಿ education ಮತ್ತು ಸ್ಕಿಲ್ಸೇ ಇಲ್ಲ ಅಂತ ಹೇಳಿದ್ರೆ ಡೆವಲಪ್ ಆಗೋದಾದ್ರೆ ಹೆಂಗೆ ಕಂಟ್ರಿ? ಆ ಡೆವಲಪೇ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಇಂಡಿಯಾ ಇನ್ನೂ ಚೈನಾಗೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಇಪ್ಪತ್ತು ವರ್ಷ ಹಿಂದೆ ಇದ್ದೇ ಇರ್ತೀವಿ. ಇದು ಡಾರ್ಕ್ ರಿಯಾಲಿಟಿ, ಇದು ಯಾರು ಅಕ್ಸೆಪ್ಟ್ ಮಾಡಲ್ಲ. ನಾವೇನೋ ಕಂಟ್ರಿ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಜನ ಅನ್ಕೋಬೋದು. ಬಟ್ ಇಲ್ಲಿ ಪೇಟ್ರಿಯಾಟಿಸಮ್ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಇಲ್ಲಿ ಮಾತಾಡ್ತಿರೋದು ಕಂಟ್ರಿ ಡೆವಲಪ್ಮೆಂಟ್ ಬಗ್ಗೆ. ಕಂಟ್ರಿ ಡೆವಲಪ್ಮೆಂಟ್ ಅಂತ ಬಂದಾಗ ನಾವು ಚೈನಾಗಂತ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಪಕ್ಕದ ಕಂಟ್ರಿನ, ಅವ್ರು ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಮುಂದೆ ಇದ್ದಾರೆ. ನಮ್ಮ ಇಂಡಿಯಾ ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಇದ್ದೀವಿ. ರೋಡ್ಗಳು ನೋಡಬೇಕು, ರೋಡಲ್ಲಿ ಅರ್ಧ ಕೆ ಜಿ ಧೂಳಿರುತ್ತೆ ಎಲ್ಲೋದ್ರೂ. ಅಲ್ಲಲ್ಲಿ ಎಲ್ಲಿ ಮುಟ್ಟಿದ್ರು ಧೂಳು, ಎಲ್ಲಿ ಮುಟ್ಟಿದ್ರು ಕಸ, ಎಲ್ಲಿದ್ರು ಕಸ. ನಾವು ಬರೀ ಪೊಲಿಟಿಕಲ್ನ ನಾವು ಬ್ಲೇಮ್ ಮಾಡಿದ್ರು ಅವ್ರು ಜನರ ಮೇಲೆ ಬ್ಲೇಮ್ ಮಾಡ್ತಾರೆ, ನೀವು ನೀಟಾಗಿದ್ದಿದ್ರೆ ನಾವೆಂತಕ್ಕಪ್ಪ ಹಿಂಗೆ ಇರ್ತೀವಿ ಅಂತ. ಗೌರ್ಮೆಂಟ್ ಜನರನ್ನ ಬ್ಲೇಮ್ ಮಾಡುತ್ತೆ, ಜನರು ಗೌರ್ಮೆಂಟ್ನ ಬ್ಲೇಮ್ ಮಾಡ್ತಿದೆ ಹೊರತು ನಮ್ಮ ಇಂಡಿಯಾ ಅಂತೂ ಡೆವಲಪ್ ಆಗ್ತಿಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು, education system ಅನ್ನೋದು ಕಾಂಪಿಟೇಷನ್ ಆಗೋಗಿದೆ. ಅದ್ರ ಬದಲು ಸ್ಕಿಲ್ ಡೆವಲಪ್ಮೆಂಟ್ ಅಥವಾ ಆ ಮಕ್ಳಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅದನ್ನ ಕೊಟ್ಬಿಟ್ಟು education ಜೊತೆಗೆ ಬೇರೆ ಏನೇನ್ ಅವ್ರ ಸ್ಕಿಲ್ಸ್ ಏನಿದೆ, ಅವ್ರಿಗೆ ಯಾವ್ದೋ ಒಂದ್ರಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಅದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡಿದ್ರೆ ಇವನ್ ನಮ್ ಲೈಫ್ ಅಥವಾ ಎಷ್ಟೋ ಇಂಜಿನಿಯರ್ಸ್ ಲೈಫ್ ಆಗಿರೋ ತರ ಅವ್ರ ಲೈಫ್ ಆಗಲ್ಲ.
ನಿಜ ನಿಜ
ಏನೋ ಅವ್ನಿಗೆ ಬೇರೆದ್ರಲ್ಲೇ ಇಂಟ್ರೆಸ್ಟ್ ಇರ್ಬೋದು, ಅದ್ರ ಮೇಲೆ ಫೋಕಸ್ ಮಾಡಿದ್ರೆ ಅಟ್ಲೀಸ್ಟ್ ಅವನು ಒಂದ್ ಅವ್ನ ಕೇಪಬಿಲಿಟಿ ಮೇಲೆ ಅವನ ಭವಿಷ್ಯನ ರೂಪಿಸ್ಕೊಳ್ಳೋ ಒಂದ್ ಇದಿರುತ್ತೆ.
ನಿಜ ನಿಜ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಸಿ, ಇವಾಗ ಇಷ್ಟೆಲ್ಲ ನಮ್ಮ education system ಅಲ್ಲಿ ಇದೇನಪ್ಪ ಬರೀ ಇವರು ಬರೀ ಪ್ರಾಬ್ಲಮ್ಸ್ ಹೇಳ್ತಾ ಇದ್ದಾರೆ, ನಮ್ಮ ಇಂಡಿಯಾದಲ್ಲಿ ಹಿಂಗೆಲ್ಲ education system ಅಲ್ಲಿ ಪಾತ್ಹೋಲ್ಸ್ ಇದೆ, ಲೂಪ್ ಹೋಲ್ಸ್ಗಳಿದೆ ಅಂತೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಮೇಯ್ನ್ ಸೊಲ್ಯೂಷನ್ ಸೊಲ್ಯೂಷನ್ ಏನ್ ಕೊಡ್ಬೋದು ನಾವು ಆಸ್ ಎ ಏನಂತಾರೆ ನಾರ್ಮಲ್ ಪಬ್ಲಿಕ್ ಪಬ್ಲಿಕ್ ಸಿಟಿಸನ್ ಆಗಿನೂ ನಾವ್ ಏನ್ ಸೊಲ್ಯೂಷನ್ ಕೊಡ್ಬೋದು ಅಂತ ಯೋಚನೆ ಮಾಡೋಣ. ಇಲ್ಲಿ ಮೇಯ್ನು ನಿಮ್ಮ ನಿಮ್ಮ ಪ್ರಕಾರ ಸೊಲ್ಯೂಷನ್ ಏನಿರ್ಬೋದು ಇದಕ್ಕೆಲ್ಲ?
ಸಿ, ಫಸ್ಟ್ ಥಿಂಗ್, ಇವಾಗ ನಾವು ಇಂಡಿಯಾ ಇಂಡಿಯಾ ಅಂತ ಅಂದಾಗ ಗೌರ್ಮೆಂಟ್ ಒಂದು ಇಂಪಾರ್ಟೆಂಟ್ ಮೇಜರ್ ರೋಲ್ ನ ಪ್ಲೇ ಮಾಡುತ್ತೆ. ಗೌರ್ಮೆಂಟ್ ಸ್ಕೂಲ್ಸ್ ಇಂಪ್ರೂವ್ ಆಗ್ಬೇಕು, ಗೌರ್ಮೆಂಟ್ ಸ್ಕೂಲ್ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಆದ್ರೆ ಎಷ್ಟೋ ಒಂದು ಫಿಫ್ಟಿ ಪರ್ಸೆಂಟ್ ಆಫ್ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ರೆ, ಪ್ರೈವೇಟ್ ಡಿಮ್ಯಾಂಡ್ ಜಾಸ್ತಿ ಆದಾಗ ಸೊ ಆಬ್ವಿಯಸ್ಲಿ ಅಲ್ಲಿ ಫೀಸ್ ಸ್ಟ್ರಕ್ಚರ್ ಮೈಟ್ ಬಿ ಕಮ್ಮಿ ಆಗ್ಬೋದು, ಅಥವಾ ಇವ್ರಿಗೊಂದು ಏನಿದೆ ಸ್ವಲ್ಪ ಬರ್ಡನ್ ಕೂಡ ಕಮ್ಮಿ ಆಗುತ್ತೆ ಪೇರೆಂಟ್ಸ್ಗೆ.
ಹಂಡ್ರೆಡ್ ಪರ್ಸೆಂಟ್.
ಸೊ they can ಕಳ್ಸ್ಬೋದಲ್ವಾ ಮಕ್ಕಳಿಗೆ ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲ ಕಳ್ಸಿ, ಅಲ್ಲೇನಾದ್ರು ಕ್ವಾಲಿಟಿ education ಸಿಕ್ತು ಅಂತಂದ್ರೆ ಎಷ್ಟೋ ಜನ ಮಕ್ಕಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಹೌದೌದೌದು ಹೌದೌದು ನಿಜ ನಿಜ ನಿಜ.
ಸೊ
ಸಿ, ಇವಾಗ ಇನ್ನೊಂದು ಪಾಯಿಂಟ್ ನಾವು ಇದು ಮಾಡ್ಕೋಬೋದು. ಕಾಲದಿಂದಾನು ಗೌರ್ಮೆಂಟ್ ಅಂತ ಹೇಳಿದ್ರೆ ಫ್ರೀ education ಆಯ್ತು, ನಿಮ್ಗೆ ಅಫೋರ್ಡ್ ಮಾಡಕ್ ಫ್ರೀ education ಅಲ್ಲಿ ನಿಮ್ಗೆ ಕ್ವಾಲಿಟಿ ಕೊಡಕ್ ಆಗ್ತಿಲ್ವಾ? ಅಟ್ಲೀಸ್ಟ್ ಬೇಸಿಕ್ ಪ್ರೈಸ್ ಒಂದ್ ಎರಡ್ ಸಾವಿರನೋ ಮೂರ್ ಸಾವಿರನೋ ಡೊನೇಷನ್ ಫೀಸ್ ಇಸ್ಕೊಂಡು ಮಾಡಿದ್ರು ಈ ಕಾಲದಲ್ಲಿ ಅಟ್ಲೀಸ್ಟ್ ಒಂದ್ ಎರಡ್ ಸಾವಿರ ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ವರ್ಷಕ್ಕೆ ಅಫೋರ್ಡ್ ಮಾಡ್ಬೋದು.
ವೆರಿ ಟ್ರೂ, ಹೌದು ಹೌದು, ಕರೆಕ್ಟ್. ಹಾ, ಅದನ್ನೆಲ್ಲರೂ ಅಫೋರ್ಡ್ ಮಾಡ್ಬೋದು.
ಒಂದು ಕ್ವಾಲಿಟಿ education ಕೊಡಿ ಮಕ್ಕಳಿಗೆ. ಆ ಕ್ವಾಲಿಟಿ education ಜೊತೆಗೆ ಮೇಯ್ನು ಈಗಿನ ಮಾಡ್ರನ್ ಜನ್ರೇಷನ್ಗೆ ಇಲ್ಲಿ ಜಾಬ್ಗೆ ಏನ್ ಬೇಕೋ ಆ ಥರದ್ದು ಸ್ಕಿಲ್ನ ಜಾಸ್ತಿ ಹೇಳ್ಕೊಡಿ ಮಕ್ಕಳಿಗೆ. ಒಂದು ಹೌದು, ಸ್ಕಿಲ್ ಬೇಸ್ಡ್ education ಇರಬೇಕು, ಮತ್ತೆ ಬಿಸ್ನೆಸ್ ಮೈಂಡ್ ಸೆಟ್ ಇರಬೇಕು, ಮತ್ತೆ ಪ್ರಾಕ್ಟಿಕಲ್ ನಾಲೆಜ್ ಇರಬೇಕು.
ಸೊ ಸ್ಕಿಲ್ ಬೇಸ್ಡ್ education ಜಾಸ್ತಿ ಆಗ್ಬೇಕು. ಹ್ಮ್ ಹ್ಮ್ ಹ್ಮ್
ಈ ಥಿಯರಿಗಳನ್ನ ಆದಷ್ಟು ಕಡಿಮೆ ಮಾಡಿ ಪ್ರಾಕ್ಟಿಕಲ್ ನಾಲೆಜ್ ಕೊಡಿ. ಚೈನಾದಲ್ಲೆಲ್ಲ ಆಗ್ತಿರೋದು ಮೇಯ್ನ್ ಅದೇ, ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಜ್ ಕೊಡ್ತಾ ಇದ್ದಾರೆ, ಥಿಯರಿ ನಾಲೆಜ್ಗಿಂತ, ಬುಕ್ ನಾಲೆಜ್ಗಿಂತ ಪ್ರಾಕ್ಟಿಕಲ್ ನಾಲೆಜ್ ಕೊಡ್ತಾ ಇದ್ದಾರೆ. ಇದು ಒಂದು ಸೊಲ್ಯೂಷನ್ ಆದ್ರೆ ಇನ್ನೊಂದು ಸೊಲ್ಯೂಷನ್ ಏನಂತ ಕೊಡ್ಬೋದು? ಇನ್ನು education ಅಲ್ಲಿ ಏನ್ ಇಂಪ್ರೂವ್ ಮಾಡ್ಕೋಬಹುದು ಅಂತ ನಿಮ್ಮ ಪ್ರಕಾರ?
ಸಿ, ಒಂದೇನು ಅಂತ ಅಂದ್ರೆ ಅವರು ಅವ್ರ ಕೇಪಬಿಲಿಟಿ ಮೇಲೆ ಬದುಕ್ಬೇಕೇ ಹೊರತು ಈ ಬುಕ್ಕಿಶ್ ನಾಲೆಜ್ ಆಗಿರ್ಲಿ, education ನಾಲೆ ನಾಲೆಜ್ ಮೇಲೆ ಬದುಕ್ತೀನಿ ಅನ್ನೋದು ತುಂಬಾ ತಪ್ಪಾಗುತ್ತೆ. ಸಿ, ಇವಾಗ ನಾವ್ ಎಷ್ಟೋ ಕಂಪನೀಸ್ ಅಲ್ಲಿ ನೋಡ್ಬೋದು ಲೇ ಆಫ್ಸ್ ಆಗ್ತಿದೆ. ಲೇ ಆಫ್ಸ್ ಆದ ತಕ್ಷಣ ಅವ್ರಿಗೆ ಇಮಿಡಿಯೇಟ್ ಆಗಿ ಜಾಬ್ ಮಾಡ್ತಿರೋರ್ಗೆ ಏನಂತ ಅಂದ್ರೆ ಡಿಪ್ರೆಷನ್ ಹೊರ್ಟೋಗ್ತಾರೆ. If you could see depression depression ಎಲ್ಲ ಬರುತ್ತೆ.
ನಿಜ ನಿಜ hundred hundred percent.
ಅದ್ರ ಬದಲು ಅವ್ನ ಕೇಪಬಿಲಿಟಿ ಏನು ಅಂತ ಅವ್ನ್ ತಿಳ್ಕೊಂಡಿದ್ರೆ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಹೋದ್ರು ಬದುಕ್ತಾನೆ.
ನಿಜ ನಿಜ
ಅವ್ನ್ ಸ್ಕಿಲ್ ಏನು ಅನ್ನೋದ್ ತಿಳ್ಕೊಂಡಿದ್ರೆ ಅವ್ನ್ ಒಂದು ಟೀಮ್ ಆರಾದ್ರೂನು, ಸಿ ಟೀಮ್ ಆರಾದ್ರು it's not ಒಂದ್ ಸ್ಮಾಲ್ ಥಿಂಗ್ ಅಲ್ಲ. ಎಂ ಬಿ ಎ ಚಾಯ್ವಾಲ ಅಂತ ಎಷ್ಟೊಂದ್ ಜನ ಅಲ್ಲಿ ಕ್ಲಿಕ್ ಆಗಿಲ್ಲ ಅಂತ ಅಂದ್ರೆ ಅವರೆಲ್ಲ ಹಿಸ್ಟ್ರಿ ಕ್ರಿಯೇಟ್ ಮಾಡಿದಾರೆ ಇವಾಗ.
ಹ್ಮ್ ನಿಜ ನಿಜ
ಸೊ ಆ ತರ ಇಂಪ್ರೂವ್ ಮಾಡ್ಕೋಬೇಕು, ಅವ್ರ ಕೆಪಾಸಿಟಿ ಕೇಪಬಿಲಿಟಿನ ನಂಬ್ಕೊಂಡ್ ಬದುಕ್ಬೇಕೇ ಹೊರತು ಅವರು.
ನಿಜ ನಿಜ hundred percent hundred percent.
Very true, knowledge ಮೇಲೆ.
See, ಇವಾಗ ಇವ್ರು ಹೇಳ್ದಂಗೆ ಎಂಜಿನಿಯರಿಂಗ್ ಮಾಡಿ, ಎಂ ಬಿ ಎ ಮಾಡಿ, ಎಲ್ಲ ಇದು ಮಾಡಿ ಒಬ್ರು ಕೆಲವು ಚಾಯ್ ವಾಲಾದಲ್ಲಿ ಪಿಕ ಏನದು ಇದಾಗಿದ್ದಾರೆ, ಇಂಪ್ರೂವ್ ಆಗಿದ್ದಾರೆ. ಕೆಲವರು ಬರೀ ಟೀ, ಕಾಫಿ ಮತ್ತೆ ಈ ತರ ಗೋಬಿಗಳು ಮಾರ್ಕೊಂಡು, ಚಾಟ್ಸ್ಗಳು ಮಾಡ್ಕೊಂಡು ಅದ್ರಲ್ಲಿ ಅವ್ರು ಡೆವಲಪ್ ಆಗ್ತಾ ಇದ್ದಾರೆ. ನಮ್ಗೆ education ಬೇಡ ಗುರು, ನಾನು ಬಿಸ್ನೆಸ್ ಮಾಡ್ತೀನಿ. ಇಲ್ಲಾಂದ್ರೆ ಕೆಲವರು ಇಲ್ಲ ನಂಗೆ ಎಲ್ಲೂ ಜಾಬೇ ಸಿಗ್ತಿಲ್ಲ ಅಂದ್ಬಿಟ್ಟು ಕೆಲವರು ಕ್ಯಾಬ್ ಓಡಿಸ್ತಾ ಇದ್ದಾರೆ. ಒಟ್ನಲ್ಲಿ ಅವ್ರವ್ರ ಜೀವನನ ಈ ರೀತಿ ನೋಡ್ಕೊಂತಾ ಇರೋ ಹೊರ್ತು ಮತ್ತೆ education system ಇಂದ ಏನ್ ಯೂಸ್ ಆಯ್ತು ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗ್ಬಿಡುತ್ತೆ. ಹೌದು, education system ಇಂದ ಯೂಸ್ ಇದೆ. ಅದು ಎಲ್ಲಿ ಮಟ್ಟ, ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಒಂದು ವಿನಯ ಕಲ್ತ್ಕೊಳ್ಳೋದಕ್ಕೋಸ್ಕರ, ಒಂದು ನಮ್ಮ ಸಿಸ್ಟಮ್ ಅಲ್ಲಿ ಹೆಂಗ್ ಬದುಕಬೇಕು, ನಾವು ಯಾವ ರೀತಿ ಜನರ ಹತ್ರ ಮಾತಾಡಬೇಕು, ಯಾವ ರೀತಿ ಎಜುಕೇಟೆಡ್ ಆಗಿ ಬಿಹೇವ್ ಮಾಡಬೇಕು, ಇದಕ್ಕೋಸ್ಕರ ಯೂಸ್ ಆಗ್ತಿದೆ. education ಇಂದ ಯೂಸ್ ಇಲ್ವೇ ಇಲ್ಲ ಅಂತಲ್ಲ. ಬಟ್ ಮೇಯ್ನ್ ನಮಗೆ ದುಡಿಮೆ ಅಂತ ಬಂದಾಗ ಇಲ್ಲಿ ಮೇಯ್ನು ಪ್ರಪಂಚದಲ್ಲಿ ಬೇಕಾಗಿರೋ ದುಡ್ಡು.
ಹ್ಮ್.
ಆ ದುಡ್ಡನ್ನ ಹೇಗೆ ದುಡಿಯೋದು? ಇಲ್ಲಿ ನಾವು ಹೋಗ್ಬಿಟ್ಟು ಅಲ್ಲಿ ಯಾವುದಾದ್ರು ಅಡಿಷನಲ್ ಕೋರ್ಸ್ಗಳು ಅಂತ ಮಾಡ್ತಾ ಇದೀವಿ. ಎಷ್ಟೊಂದು ಜನ ಅನ್ಎಂಪ್ಲಾಯ್ಡ್ ಆಗಿದ್ದಾರೆ, ಎಷ್ಟೊಂದು ಜನ ಹೆಣ್ಮಕ್ಳು ಪಾಪ ಮದುವೆ ಆಗಿರೋರು ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತೆಲ್ಲದು ಹುಡುಕ್ತಾ ಇದ್ದಾರೆ. ಬಟ್ ಅವ್ರಿಗೆ ಅವ್ರ ಹತ್ರ ಸ್ಕಿಲ್ಲೇ ಇಲ್ಲ ಅಂತ ಹೇಳಿದ್ರೆ ಯಾರು ಜಾಬ್ ಕೊಡ್ತಾರೆ? ಮೇಯ್ನ್ ಅದಕ್ಕೊಂದು ಸ್ಕಿಲ್ ಬೇಕದು. ಆ ಸ್ಕಿಲ್ ಡೆವಲಪ್ಮೆಂಟು ಇಲ್ಲಿ ಇಂಡಿಯಾದಲ್ಲಿ ಆಗಬೇಕಾಗಿದೆ. ಅದು ಆ ಇಂಡಿಯಾದಲ್ಲಿ ಆ ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋದನ್ನ ಜಾಸ್ತಿ ಒತ್ತು ಕೊಟ್ಟು ಮಾಡಿದಾಗ ನಮ್ಮ education system ತುಂಬಾ ಇಂಪ್ರೂವ್ನೂ ಆಗುತ್ತೆ, ಡೆವಲಪ್ಪು ಆಗುತ್ತೆ. ಅದೇ ರೀತಿ ಇವಾಗ education system ಇನ್ನೂ ಡೆವಲಪ್ ಆಗಬೇಕು, ನಮ್ಗೆ ಇನ್ನೂ ನಮ್ಮ ಕಂಟ್ರಿ ಇನ್ನೂ ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿದ್ರು ಮೇಯ್ನ್ ಜನರು ಮೈಂಡ್ ಸೆಟ್ ಚೇಂಜ್ ಆಗೋದು ಅಷ್ಟೇ ಇಂಪಾರ್ಟೆಂಟು.
ಹೌದು ಹೌದು.
ಜನರು ಮೈಂಡ್ ಸೆಟ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಸಿ, ಅವಾಗಿನ ಕಾಲದಿಂದನೂ ಒಂದು ಒಂದು ಸ್ಟೀರಿಯೋ ಟೈಪ್ ಮೆಂಟಾಲಿಟಿ ಅನ್ಬೇಕೋ ಏನೋ ನನಗೆ ಗೊತ್ತಿಲ್ಲ, ಈ education system ತುಂಬಾ ಕರಪ್ಟ್ ಆಗೋಗಿದೆ. ಆಮೇಲೆ ಈ ಈ ಒಂದು ತುಂಬಾ ನಾವು ಹಿಂದಿನ ಕಾಲದಲ್ಲಿ ಹೋಗಿ ತಗೊಂಡ್ರೆ ಗುರುಕುಲ್ ಸಿಸ್ಟಮ್ ಅಂತೆಲ್ಲ ಇತ್ತು, ನಿಮ್ಗೆ ಗೊತ್ತು ಅನ್ಸುತ್ತೆ.
ಓ, ಹಂಡ್ರೆಡ್ ಪರ್ಸೆಂಟ್.
ಸೊ ಆ ಗುರುಕುಲ್ ಸಿಸ್ಟಮ್ ಮತ್ತೆ ವಾಪಸ್ ಇವಾಗ ತುಂಬಾ ಕಡಿಮೆ ಕಡೆ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಆ ಗುರುಕುಲ್ ಸಿಸ್ಟಮ್ ಅಲ್ಲಿ ಏನಂತಂದ್ರೆ ಎಷ್ಟೋ ನಮ್ಗೆ ಜೀವನಕ್ಕೆ ಬೇಕಾಗಿರೋದನ್ನ ಹೇಳ್ಕೊಡ್ತಾರೆ. ಸೊ ಅವಾಗೆಲ್ಲ ರಾಜರಿಗೆ ಈ ಬಿಲ್ವಿದ್ಯೆ ಎಲ್ಲ ಕಲಿಸ್ತಾ ಇದ್ರು, ಅದನ್ನೆಲ್ಲ ಕಲ್ತು ಅವರು ಅವ್ರ ಲೈಫಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೋತಿದ್ರು.
ಹೌದೌದು,
ಇವಾಗ್ಲೂ ಅಷ್ಟೇ, ಲೈಫ್ಗೆ ಏನ್ ಬೇಕೋ ಅದನ್ನೇ ಕಲ್ಸಿ. ಗುರುಕುಲ್ ಸಿಸ್ಟಮ್ ಅಲ್ಲಿ ಅದನ್ನೇ ಅಲ್ವಾ ಹೇಳ್ಕೊಡೋದು. ಲೈಫ್ಗೆ ಏನ್ ಬೇಕೋ ಅದನ್ನ ಕಲ್ಸಿದ್ರೆ ಎಲ್ಲಾದ್ರೂ ಬದುಕ್ತಾನೆ. ಅವನಿಗೆ ಏನ್ ಬೇಕೋ ಅದನ್ನ ಕಲ್ಸೋದ್ರಿಂದ ಅವ್ನ್ ಖುಷಿಯಿಂದಾನು ಕಲಿತಾರೆ.
ನಿಜ ನಿಜ
ಇದು education should be happiness.
ನಿಜ.
ಅವ್ರು ಖುಷಿಯಿಂದ ಕಲಿಬೇಕು, ಏನೇ ಕಲ್ತ್ರು ಖುಷಿಯಿಂದ ಕಲಿಬೇಕೇ ಹೊರತು ಯಾವ್ದೋ ಒಂದ್ ಪೇರೆಂಟ್ಸ್ ಬರ್ಡನ್ಗೆ ಅಥವಾ ಏನೋ ಬೈದ್ ಬಿಡ್ತಾರೆ.
ಹೌದೌದು ಹೌದು,
ಆಮೇಲೆ education is becoming a competition day by day.
ನಿಜ ನಿಜ. ರ್ಯಾಟ್ ರೇಸ್ ಆಗೋಗಿದೆ.
Exactly, ನಾನು ರ್ಯಾಂಕ್ ತಗೋಬೇಕು, ಫಸ್ಟ್ ರ್ಯಾಂಕ್, ಡಿಸ್ಟಿಂಕ್ಷನ್ ತಗೊಂಡು ಏನೇ ಮಾಡಿ ಲಾಸ್ಟಲ್ಲಿ ಎಂಡ್ ಆಫ್ the day ಯಾವ್ದೋ ಒಂದು ಕಾರ್ಪೊರೇಟ್ಗೆ ಹೋಗ್ತಾನೆ, ಆಮೇಲೆ ಅಲ್ಲೂ ಕಾಂಪಿಟೇಷನ್, ಲೇ ಆಫ್ಸ್. ಈ ಒಂದು ಸೈಕಲ್ನ ನಾವು ಬ್ರೇಕ್ ಮಾಡಬೇಕು.
ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್.
ಸೊ ಗುರುಕುಲ್ ಸಿಸ್ಟಮ್ ಬಂತು ಅಂತ ಅಂದ್ರೆ ಎಷ್ಟೋ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಅಂತ ಅನ್ಸುತ್ತೆ.
ನಿಜ ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್. ಈ ಗುರುಕುಲಿಂದ ನಾವು ಕಾ ಆ ಕಾಲದಲ್ಲೆಲ್ಲ ನೋಡ್ಬೋದು, ಗುರುಗಳ ಹತ್ರ ನಾವು ಸ್ಟೂಡೆಂಟ್ಸ್ಗಳು ಹೋಗ್ಬಿಟ್ಟು ಗುರುಕುಲ ಹತ್ರ ಕ ಕಲಿತಿದ್ರು. ಅದನ್ನ ನಾವು ಕಲ್ತಿಲ್ ಕಲ್ತಿಲ್ದಿರ್ಬೋದು. ಬಟ್ ನಮ್ಮ education system ಈ ಇಷ್ಟು ಇದು ಡಮ್ಮಿ ಆಗಿರ್ಲಿಲ್ಲ ಅವಾಗ. ಈಗಿಂದ ಹೆಂಗಾಗೋಗಿದೆ ಅಂತ ಹೇಳಿದ್ರೆ ಕಾಂಪಿಟೇಷನ್, ಏ ಗ್ರೇಡ್ ತೆಗಿಬೇಕು, ಪರ್ಸೆಂಟೇಜ್ ತೆಗಿಬೇಕು, ಅದ್ರ ಮೇಲೆ ನೀನು ನೀನು ಎಜುಕೇಟೆಡ್ ಇಲ್ಲೋ ಅನ್ನೋ ರೀತಿ ಡಿಸೈಡ್ ಆಗೋಗಿದೆ.
ಅದನ್ನು ಮೇಯ್ನು ನಮ್ಮ ಇಂಡಿಯಾದಲ್ಲಿ ಕಂಟ್ರೋಲ್ ಆಗಬೇಕು. ಹಳೆ ಪದ್ಧತಿಗಳು ಏನಿದೆಯೋ ಅದು ಒಳ್ಳೆಯದನ್ನು ಅಳವಡಿಸ್ಕೊಂಡು, ಕೆಲವು ತೀರಾ ಟ್ರೆಡಿಷ್ನಲ್ ಇರೋದನ್ನು ಸ್ವಲ್ಪ ಅದನ್ನು ದೂರ ಇಟ್ಟು ಈ ಮಾಡ್ರನ್ ಜನ್ರೇಷನ್ಗೆ ಯಾವ ರೀತಿ ಬೇಕು. ಅವ್ರು ಇವಾಗ ಜಾಸ್ತಿ ಇಲ್ಲಿ ಜಾಬ್ ಸೀಕರ್ಸ್ ಆಗೋಗಿದ್ದಾರೆ. ನನಗೆ ಜಾಬ್ ಬೇಕು, ಜಾಬ್ ಬೇಕು, ಜಾಬ್ ಬೇಕು ಅನ್ನೋರ್ಗಿಂತ ಇಲ್ಲಿ ಜಾಬ್ ಕೊಡೋರು ಕಡಿಮೆ ಆಗ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ
ಮೇಯ್ನು ನಮ್ಮ ಇಂಡಿಯಾದಲ್ಲಿ ಲೀಡರ್ಸ್ ಕ್ರಿಯೇಟ್ ಆಗಬೇಕು. ಇಲ್ಲಿ ಲೀಡರ್ಸ್ ಕ್ರಿಯೇಟ್ ಆಯಿತು ಅಂತ ಹೇಳಿದ್ರೆ ಕಂಟ್ರಿನೂ ಡೆವಲಪ್ ಆಗುತ್ತೆ. ಈ ಜಾಬ್ ಕೇಳೋರ್ಗಿಂತ ಜಾಬ್ ಕೊಡೋರು ಜಾಸ್ತಿ ಆಗ್ತಾರೆ. ಅಂಥವ್ರು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಂಡಿಯಾ ಡೆವಲಪ್ ಆಗುತ್ತೆ. education system ಒಂದು ಕರೆಕ್ಟವಾದ ಮಟ್ಟಕ್ಕೆ ಬಂದು ನಿಂತ್ಕೊಳ್ಳುತ್ತೆ ಅದು. ಮೇಯ್ನು ಆವಾಗಲೇ ಹೇಳ್ದಂಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಬೇಕು ಮತ್ತು ಟೀಚರ್ಸ್ ಕ್ವಾಲಿಟಿಗಳು ಡೆವಲಪ್ ಆಗಬೇಕು.
ಎಕ್ಸಾಕ್ಟ್ಲಿ.
ಈ ಟೀಚರ್ಸ್ಗಳ್ದಂತೂ ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ, ಟೀಚರ್ಸ್ ಕ್ವಾಲಿಟಿ ನೀವು ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹೋಗ್ಬಿಟ್ರೆ ಮಕ್ಳು ಏಂತಕ್ಕಲ್ಲಿ ಓದಲ್ಲ ಅಂತ ಹೇಳಿದ್ರೆ ಅದೇ ಬೆಸ್ಟ್ ಎಕ್ಸಾಂಪಲ್. ಅಲ್ಲಿ ಅವ್ರಿಗೆ ಒಂದು ಚಿಕ್ಕ ಚಿಕ್ಕದು ಒಂದು ಪಾಠ ಮಾಡೋಕ್ಕೂ ಬರಲ್ಲ, ಒಂದು ವರ್ಡ್ಸ್ ಸೆಂಟೆನ್ಸ್ ಫ್ರೇಸ್ ಮಾಡೋಕ್ಕೂ ಬರಲ್ಲ ಅವ್ರಿಗೆ. ಅಂಥ ಟೀಚರ್ಸ್ನೆಲ್ಲ ಇಟ್ಕೊಂಡು ಗೌರ್ಮೆಂಟ್ ಜಾಬ್ಗಳಲ್ಲಿ ಆ ಮಕ್ಕಳು ಅವ್ರ ಹತ್ರ ಹೇಳ್ಸ್ಕೊಡ್ತಾರೆ. ಮೇಯ್ನ್ ಟೀಚರ್ಸ್ ಕ್ವಾಲಿಟಿನೂ ಇಂಪ್ರೂವ್ ಆಗೋದು ತುಂಬಾ ಇಂಪಾರ್ಟೆಂಟು ನಮ್ಮ education ಸಿಸ್ಟಮಲ್ಲಿ.
ನಮ್ ಗೌರ್ಮೆಂಟ್ ಇದ್ರ ಮೇಲೆಲ್ಲ ಫೋಕಸ್ ಮಾಡಿ, ಗೌರ್ಮೆಂಟ್ ಸ್ಕೂಲ್ಸ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡಿ. ಆಸ್ you rightly said, ಒಂದೇನಂತ ಅಂದ್ರೆ ಇನ್ಸ್ಟೆಡ್ ಆಫ್ ಫ್ರೀ education ಅಂತ ಕೊಡೋ ಬದಲು ಸ್ವಲ್ಪ ನಾವು ಟೂ ತೌಸಂಡ್ ಆ ತರ ಈ ತರ ಕೊಟ್ರು ಅಂತ ಅಂದ್ರೆ ಮಕ್ಳುನು ನಾವು ದುಡ್ಡು ಕೊಟ್ಟಿದೀವಲ್ಲ ಅನ್ನೋದಕ್ಕೋಸ್ಕರನ ಬಂದ್ಬಿಟ್ಟು ಕಲಿತಾರೆ.
ಹಾಂ, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟು.
ಕಲ್ತಾಗ ಅವ್ರ ಲೈಫು ಇಂಪ್ರೂವ್ ಆಗುತ್ತೆ. ಎಷ್ಟೋ ಬರ್ಡನ್ ಪೇರೆಂಟ್ಸ್ ಮೇಲೆ, education ಅನ್ನೋದು it has become a ದೊಡ್ಡ ಬರ್ಡನ್ ಆಗೋಗಿದೆ ಪೇರೆಂಟ್ಸ್ಗೆ.
ಹೌದು, ನಿಜ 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 ನಿಜ.
ಸೊ ಆ ಬರ್ಡನ್ ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಗೌರ್ಮೆಂಟ್ ಒಂದು ಇಂಪ್ರೂವ್ಮೆಂಟ್ ಅಥವಾ ಏನೋ ಒಂದು ಇಂಡಿಯಾಗೇನೋ ಅಥವಾ ನಮ್ಮ ಕಂಟ್ರಿಗೇನೋ ಕೊಟ್ಟಿರೋ ತರನು ಜನ ಜನರಿಗೂ ಒಂದು ಖುಷಿ ಸಿಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟು ಈ ರೀತಿ ಎಲ್ಲ ಇನಿಷಿಯೇಟಿವ್ಗಳು ತಗೊಂಡಾಗ ಮಾತ್ರ ನಮ್ಮ education ಸಿಸ್ಟಮಲ್ಲಿ ಏನಾದರೂ ಒಂದು ಇಂಪ್ರೂವ್ಮೆಂಟ್ ನೋಡ್ಬೋದು, ಇಲ್ಲ ಡೆವಲಪ್ಮೆಂಟ್ ನೋಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದು ಪಾತಾಳಕ್ಕೆ ಹೋಗ್ತಾನೇ ಇರುತ್ತೆ. ಇನ್ನು ಪ್ರೈವೇಟ್ ಸ್ಕೂಲ್ಗೆ ಅಂತ ಬಂದಾಗ ಅವ್ರುಗಳು ಅವ್ರು ಲೂಟಿ ಮಾಡ್ತಾನೆ ಇದ್ದಾರೆ, ಲಕ್ಷಾಂತರ ರೂಪಾಯಿ ಬಡವ್ರ ಹತ್ರ ಲೂಟಿ ಮಾಡ್ತಾ ಇದ್ದಾರೆ. ಇವಾಗ ಅಫೋರ್ಡ್ ಮಾಡೋಕ್ಕಾಗ್ತಿಲ್ಲ, ಕೆಲ್ಸಗಳಿಂದ ಪೇ ತೆಗಿತಾ ಇದ್ದಾರೆ. ಮಕ್ಳನ್ನ ಹೆಂಗೆ ಸಾಕಬೇಕು ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗೋಗಿದೆ. ಆದಷ್ಟು ಗೌರ್ಮೆಂಟ್ ಅವರು ಇದಕ್ಕೊಂದು ಇನಿಷಿಯೇಟಿವ್ ತಗೊಂಡು ಇದಕ್ಕೇನಾದರೂ ಒಂದು ಪ್ರಾಪರ್ ಯೋಜನೆ ಕೊಡ್ಬೇಕು. ಸುಮ್ಮನೆ ಫ್ರೀ ಬೀಸ್ಗಳ್ನ ಬಿಡೋದಲ್ಲ, ಫ್ರೀಯಾಗಿ ಕೊಟ್ಬಿಟ್ಟಿದೀವಿ, ಅದು ಮಾಡ್ಬಿಟ್ಟಿದೀವಿ, ಮಿಡ್ ಡೇ ಮೀಲ್ ಕೊಡ್ತಾ ಇದ್ದೀವಿ ಅಂತಲ್ಲ, ಅದೆಲ್ಲ ಇರಲಿ. ಅದ್ರ ಜೊತೆಗೂ ಏನಾದರೂ ಒಂದು ಜನಕ್ಕೆ ಯೂಸ್ಫುಲ್ ಆಗುವಂಥ ಇನಿಷಿಯೇಟಿವ್ ತಗೋಬೋದು. ಏನೋ ಇವಾಗ ಆಗಲೇ ಹೇಳ್ದಂಗೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಈ ರೀತಿ ಒಂದು ಅವ್ರ ಹತ್ರ ಸ್ವಲ್ಪ ಹಣ ಆದರೂ ತಗೊಂಡು, ನೀವು ಟ್ಯಾಕ್ಸ್ಗಳಂತೂ ಬಿಡಿ, ಇದಕ್ಕೆಲ್ಲ ಹೆಂಗೆ ಯೂಸ್ ಮಾಡ್ತೀರೋ ಅದು ಬೇಡ ನಮ್ಗದು. ಅಟ್ಲೀಸ್ಟ್ ಸಾವಿರನೋ ಎರಡು ಸಾವಿರನೋ ಈ ಥರ ಅಫೋರ್ಡ್ ಮಾಡೋ ಬಡವರು ಕಟ್ಟೋ ರೀತಿ ಈಸ್ಕೊಂಡು, ಅಟ್ಲೀಸ್ಟ್ ನಾವು ಸಾವಿರನ ಎರಡು ಸಾವಿರ ಕಟ್ಟಿದೀವಿ ಅಂದ್ಬಿಟ್ಟು ಇದಕ್ಕೋಸ್ಕರ ಇದಕ್ಕೋಸ್ಕರ ಆದ್ರೂ ಮಕ್ಳನ್ನ ಕಳಿಸ್ತಾರೆ.
ಹೌದು ಹೌದು.
ಇದಕ್ಕೆ ನೀವು ಇನ್ಫ್ರಾಸ್ಟ್ರಕ್ಚರು ಡೆವಲಪ್ ಮಾಡ್ಬೇಕಾ, ಟಾಯ್ಲೆಟ್ಸ್ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಕ್ಲಾಸ್ ರೂಮ್ಗಳಾಗಿರ್ಬೋದು. ಈಗಲೂ ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ರೆ ಒಂಥರ ಏನಪ್ಪ ಮಕ್ಕಳು ಹಿಂಗೆಲ್ಲ ಓದ್ತಾರ ಅಂತ ಅನ್ಸ್ಬಿಡುತ್ತೆ ಅದು. ಕೆಲವು ಗೌರ್ಮೆಂಟ್ ಸ್ಕೂಲ್ ಕೆಲವು ಗೌರ್ಮೆಂಟ್ ಸ್ಕೂಲ್ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ, ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಅದ್ರ ಜೊತೆಗೆ ಯಾವುದೋ ಡೆವಲಪ್ ಆಗಿಲ್ವೋ ಅದನ್ನು ಡೆವಲಪ್ ಮಾಡಬೇಕಾಗತ್ತೆ, ಎಸ್ಪೆಷಲಿ ಗೌರ್ಮೆಂಟ್.
ಸೊ ಈ ತರ ಎಲ್ಲ ಆಗೋದ್ರಿಂದ ನಮ್ ಇಂಡಿಯಾ ಇನ್ನೂ ಡೆವಲಪಿಂಗ್ ಕಂಟ್ರಿ ಆಗೋದು, ಡೆವಲಪ್ಡ್ ಕಂಟ್ರಿ ಆಗುತ್ತೆ. ಸೊ ಈ ತರ ಎಲ್ಲ education system ಎಲ್ಲ ಇಂಪ್ರೂವ್ ಆಗಿ ಈ ತರ ಎಲ್ಲ ಇದನ್ನ ಇಂಪ್ರೂವ್ಮೆಂಟ್ಸ್ ಆಗಕ್ ಸ್ಟಾರ್ಟ್ ಆದ್ರೆ ಎಲ್ಲರಿಗೂ ಒಂದು ಎಲ್ಲರೂ ಯುಟಿಲೈಸ್ ಮಾಡ್ಕೋತಾರೆ ಇದನ್ನ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್. ನಿಜ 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 ಹಂಡ್ರೆಡ್ ಪರ್ಸೆಂಟ್. ಸೊ ನಮ್ದು ಇಲ್ಲಿ ಮೇಯ್ನ್ ಉದ್ದೇಶ ಬಂದ್ಬಿಟ್ಟು education system ಏನಪ್ಪ ಇಷ್ಟು ಅಧ್ವಾನವಾಗಿದೆ ಅಂತ ತೋರ್ಸೋದಂತಲ್ಲ. ಇಲ್ಲಿ education system ಅಲ್ಲಿ ಏನೇನೆಲ್ಲ ತೂತಿದೆ, ಏಂತಕ್ಕೆ ನಮ್ಮ ಇಷ್ಟೊಂದು ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಆಗ್ತಿದೆ, education ಇಷ್ಟೆಲ್ಲ ದುಡ್ಡು ಕೊಟ್ಟು ಖರ್ಚು ಮಾಡಿದ್ರು ಇನ್ನೂ ಅನ್ಎಂಪ್ಲಾಯ್ ಅನ್ಎಂಪ್ಲಾಯ್ಡ್ಗಳು ಜಾಸ್ತಿ ಇದಾರಲ್ಲ, ಏಂತಕ್ಕೆ education system ನಾವು ಅಷ್ಟು ಅಷ್ಟು ದಪ್ಪ ಬುಕ್ ಓದಿದ್ವಿ, ಅಷ್ಟಿಷ್ಟೆಲ್ಲ ದುಡ್ಡು ಕೊಟ್ಟು ಮಾಡಿದ್ವಿ, ಅಷ್ಟೆಲ್ಲ ಮಾಡಿದ್ರು ನಮ್ಗೊಂದು ಕಡೆ ಜಾಬ್ ಗಿಟ್ಟಿಸ್ಕೊಳ್ಳೋದಕ್ಕೆ ಆಗ್ತಿಲ್ವಲ್ಲ ಅನ್ನೋದು ಎಷ್ಟೊಂದು ಜನ ಏಯ್ಟಿ ಪರ್ಸೆಂಟ್ ಜನರಲ್ಲಿ ಮನ್ಸಲ್ಲಿ ಕಾಡ್ತಾನೆ ಇದೆ.
ಹ್ಮ್. ಇಷ್ಟೆಲ್ಲ education ಸಿಕ್ಕಾದ್ಮೇಲೂ ಯಾಕೆ ಇನ್ನು ಅನ್ಎಂಪ್ಲಾಯ್ಡ್ ಪೀಪಲ್ ಜಾಸ್ತಿ ಆಗ್ತಿದ್ದಾರೆ? ಇಷ್ಟೆಲ್ಲ education ಕೊಡ್ತಾ ಇದೀವಿ ಅಂತ ಅಂದ್ರೆ ಎಂಪ್ಲಾಯ್ಮೆಂಟ್ ಸಿಗ್ತಿಲ್ಲ ಅಂತಂದ್ರೆ what is the reason? ಎಲ್ಲಿ ಮಿಸ್ಟೇಕ್ಸ್ ನಡೀತಾ ಇದೆ, ಅದನ್ನ ನಾವು ಫೈಂಡ್ ಔಟ್ ಮಾಡ್ಲೇಬೇಕಲ್ವಾ?
ಯಾ ಯಾ ಮೇ ನಿಜ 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 ಇವಾಗ ಮೈನ್ ರೀಸ್ ರೀಸನ್ ಇವಾಗ ಇಷ್ಟೆಲ್ಲ ಫಿಗರ್ ಔಟ್ ಮಾಡಿದಾಗ ನಮ್ಗೆ ರೀಸನ್ ಸಿಕ್ಕಿದ್ದಿಲ್ಲಿ ಇಲ್ಲಿ ಸ್ಕಿಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಸ್ಕಿಲ್ಲು ಇಲ್ಲಿ ಪ್ರಾಕ್ಟಿಕಲ್ ಸ್ಕಿಲ್ ಇರಬೇಕು ಹೊರತು ಬರೀ ಬುಕ್ಕಿನ ನಾಲೆಜೇ ತುಂಬಿಸಿ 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 ಮಕ್ಕಳನ್ನ ದಡ್ರು ಮಾಡೋದಲ್ಲ.
ಹೌದು, ನಿಜ. ಎಕ್ಸಾಕ್ಟ್ಲಿ.
ಆ ಬುಕ್ಕಿನ ನಾಲೆಜಲ್ಲಿ ದಡ್ರು ಮಾಡೋ ಬದಲು ಸ್ವಲ್ಪ ಪ್ರಾಕ್ಟಿಕಲ್ ನಾಲೆಜು, ಜಾಬ್ ಮುಂದೆ ಜಾಬ್ ಹೋದಾಗ ಅಲ್ಲಿ ಏನು ಬೇಕಲ್ಲಿ ಇದೇನು ಬೇಕು.
ಹೌದು.
ಇಲ್ಲಿ ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಸಿ ಎಲ್ಲರೂ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಇಲ್ಲೆಲ್ಲ ಜಾಬ್ ಮಾಡೋರು ಏಯ್ಟಿ ಪರ್ಸೆಂಟ್ ಜನ ಇರೋದು. ಆ ಏಯ್ಟಿ ಪರ್ಸೆಂಟ್ ಜನಕ್ಕೆ ಆ ಸ್ಕಿಲ್ಸು ಏನು ಬೇಕು ಅನ್ನೋ ಸ್ಕೂಲ್ ಲೆವೆಲಿಂದನೇ ಅವ್ರು ಟೀಚ್ ಮಾಡ್ಕೊಡ್ಬೇಕು. ಕೋಡಿಂಗ್ ಆಗಿರ್ಬೋದು, ಎ ಐ ಆಗಿರ್ಬೋದು, ಮತ್ತು ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗಿರ್ಬೋದು, ಇದು ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಇಲ್ಲೆಲ್ಲ ಸ್ವಲ್ಪ ಟೆಕ್ನಾಲಜಿನ ಯುಟಿಲೈಸ್ ಮಾಡಿ ಮಕ್ಕಳಿಗೆ ನಾವು ಡೆವಲಪ್ಮೆಂಟ್ ಕೊಡಬೇಕಾಗುತ್ತೆ.
ಎಕ್ಸಾಕ್ಟ್ಲಿ, ಹೌದು. ಹೌದು. ಸಿ, ಡೇ ಬೈ ಡೇ ಹೆಂಗಾಗ್ತಿದೆ ಅಂತಂದ್ರೆ ಇವಾಗ ಯಾವುದೇ ಒಂದು ಕಂಪನೀಸ್ ಆಗಿರ್ಬೋದು, ಈವನ್ ಕಾರ್ಪೊರೇಟ್ ಅಲ್ಲೇ ಜಾಬ್ ಸೀಕರ್ಸೇ ಜಾಸ್ತಿ ಆಗ್ತಿದ್ದಾರೆ ಅಂತಂದ್ರು ಯಾವ ಕಂಪನಿ ಇವಾಗ ಪರ್ಸೆಂಟೇಜ್ ಎಷ್ಟು ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರ ಫೋಕಸ್ ನಿಮ್ ಸ್ಕಿಲ್ ಏನು ಅನ್ನೋದನ್ನೇ ಜಾಸ್ತಿ ನೋಡ್ತಾ ಇದ್ದಾರೆ.
ನಿಜ ನಿಜ ನಿಜ
ಸೊ ಇದ್ದಿದ್ದಾಗಿಂದ ನಾವು ಸ್ಕಿಲ್ಸ್ ಮೇಲೆ ಜಾಸ್ತಿ education system ಅಲ್ಲಿ ಫೋಕಸ್ ಕೊಟ್ಟಾಗ, ಅದನ್ನ ಸ್ಟ್ರೆಸ್ ಮಾಡಿದಾಗ, ಸೊ ಇನ್ನು ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಮ್ಮಿ ಆಗುತ್ತೆ. ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಆದಷ್ಟು ಇಂಡಿಯನ್ಸ್ ಜಾಸ್ತಿ ಕೆಲಸ ಸಿಕ್ಕಷ್ಟು, not Indians, ಇವಾಗ ಪೀಪಲ್ ಜಾಸ್ತಿ ಕೆಲಸ ಸಿಕ್ಕಷ್ಟು ಇಂಡಿಯನ್ ಎಕನಾಮಿ ಇಂಪ್ರೂವ್ ಆಗುತ್ತೆ. ಅವ್ರ standard of Indian standard of living improve ಆಗುತ್ತೆ.
ನಿಜ ನಿಜ ಮೈನ್ ಅದೇ ಬೇಕಾಗಿರೋದು, ಮೈನ್ ಅದೇ ಬೇಕಾಗಿರೋದು.
So that is very much important.
ಆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇಂಪ್ರೂವ್ ಆಗ್ತಾ ಬಂತು ಅಂತ ಹೇಳಿದ್ರೆ ಈ ಬಡತನ ಆಗಿರ್ಬೋದು ಮತ್ತೆ ಇದೊಂದಾಗಿರ್ಬೋದು, ಇವೆಲ್ಲ ನಿರ್ಮೂಲನೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
Exactly.
ಅಟ್ಲೀಸ್ಟ್ ಈ ಜನ್ರೇಷನ್ ಅಲ್ಲಾದ್ರೂ ಕಡಿಮೆ ಇತ್ತು ಅಂತೇಳಿ ಮುಂದಿನ ಜನ್ರೇಷನ್ ಆದ್ರೂ ಅದನ್ನ ನಿರ್ಮೂಲನೆ ಮಾಡ್ಕೊಂಡು ಹೋಗ್ತಾರೆ ಅದನ್ನ. ಇನ್ನೊಂದು ಇಲ್ಲಿ ಕೊನೆಯದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಮಕ್ಕಳು ಟೆಕ್ನಾಲಜಿ ಅನ್ನೋ ವಿಷಯದಲ್ಲಿ ಆಯ್ತಾ ಬರೀ ಗೇಮ್ಸ್ ಬೇಡದಿರೋದನ್ನೆಲ್ಲ ನೋಡ್ಕೊಂಡು ಕೂತಿರ್ತಾರೆ. ಪೇರೆಂಟ್ಸ್ ಅದನ್ನ ನೀಟಾಗಿ ಮಾನಿಟರ್ ಮಾಡಬೇಕು, ಮಕ್ಕಳು ಓದ್ತಾ ಇದಾರಾ ಇಲ್ವಾ, ಅವ್ರು ಏನ್ ಕಲಿತಾ ಇದ್ದಾನೆ ಅನ್ನೋದನ್ನು ಪೇರೆಂಟ್ಸ್ ಜವಾಬ್ದಾರಿ ತುಂಬಾನೇ ಇಂಪಾರ್ಟೆಂಟ್ ಇಲ್ಲಿ.
ಹೌದು, ಹೌದು.
ಎಸ್ಪೆಷಲಿ education ಅಂತ ಬಂದಾಗ ಬಿಡಪ್ಪ ನಾವು ಒಳ್ಳೆ ಸ್ಕೂಲ್ಗೆ ಹಾಕ್ಬಿಟ್ಟಿದ್ದೆ, ಅವ್ನು ಏನೋ ಮಾಡ್ತಾ ಇದ್ದಾನೆ ಅಂತ ಬಿಟ್ಬಿಡೋದಲ್ಲ.
ಎಕ್ಸಾಕ್ಟ್ಲಿ.
ಪರ್ಸೆಂಟೇಜ್ ತೆಗ್ದ ಅಂತ ಅವ್ನು ಏನ್ ಮಾಡ್ತಾ ಇದ್ದಾನೆ, ಅವ್ನು ಏನ್ ಕತೆ, ಅವ್ನು ಜ ಓದ್ತಾ ಇದ್ದಾನ ಇಲ್ವಾ, ಅದನ್ನ ಓದಿ ಏನ್ ಕಲಿತಾ ಇದ್ದಾನ ಅವನು, ಇದ್ರ ಜೊತೆಗೆ ನೀವು ಪ್ರಪಂಚದ ನಾಲೆಜ್ ತಿಳ್ಕೊಡ್ ತಿಳಿಸ್ಕೊಡ್ಬೇಕು. ಬರೀ ಮೊಬೈಲ್ ನಾಲೆಜ್ ಅಲ್ಲ, ಪ್ರಪಂಚದ ನಾಲೆಜ್. ಅವ್ನ ಬಡತನ ಅಂದ್ರೆ ಏನು, ಶ್ರೀಮಂತಿಕೆ ಅಂದ್ರೆ ಏನು, ದುಡ್ಡಿನ ವ್ಯಾಲ್ಯೂ ಅಂದ್ರೆ ಏನು, ಎಥಿಕ್ಸ್, ಇವೆಲ್ಲ ಕಲ್ಸ್ಕೊಟ್ಟಾಗ ಮಾತ್ರ ಒಬ್ಬ ಒಳ್ಳೆ ಪ್ರಜೆ ಆಗ್ತಾನೆ ಹೊರತು ಇಲ್ಲ ಅಂತ ಹೇಳಿದ್ರೆ ನೋಡಿ, ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಅವ್ರಿಗೆ ಕರೆಕ್ಟಾಗಿ education ಸಿಗದಿರೋ ಕೆಲವು ಮಕ್ಕಳಿಗೆ ರಾಬ್ರಿ ಮಾಡೋದಾಗಿರ್ಬೋದು, ಕಳ್ಳತನ ಮಾಡೋದಾಗಿರ್ಬೋದು, ಇವೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ.
ಹೌದು. ಹಾ. ಹೌದು ಹೌದು
ಇದೆಲ್ಲ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಮೇಯ್ನು education system ಇಂಪ್ರೂವ್ ಆಗಬೇಕು. ಅಟ್ the same time ಜನನು ಪ್ರಾಪರ್ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗೋದು ಮಾತ್ರ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ.
ಎಕ್ಸಾಕ್ಟ್ಲಿ. ರೈಟ್ ಮೆಂಟರಿಂಗ್, ಪೇರೆಂಟ್ಸ್ ಅನ್ನೋದು ರೈಟ್ ಮೆಂಟರಿಂಗ್ ನ ತಗೋಬೇಕು.
ನಿಜ ನಿಜ ನಿಜ
ರೈಟ್ ಮೆಂಟರಿಂಗ್ ಮಾಡಿದಾಗ ಮಕ್ಳು ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಸಿ, ಮೊಬೈಲ್ ಅನ್ನೋದು ಬರೀ ನಾವು education ಪರ್ಪಸ್ಗೂ ಯೂಸ್ ಮಾಡ್ಕೋಬಹುದು, ಹಾಳಾಗೋದಕ್ಕೂ ಯೂಸ್ ಮಾಡ್ಕೋಬಹುದು. If you guide them in a right way, ಅವ್ರು ನಿಜವಾಗ್ಲೂ ಕರೆಕ್ಟಾಗಿ ಅದರಿಂದ ಏನ್ ನಾಲೆಜ್ ತಗೋಬಹುದು ಅನ್ನೋದನ್ನ ತಿಳ್ಕೊತಾರೆ.
ನಿಜ
ಇವಾಗ ಡಿಜಿಟಲ್ education ಅನ್ನೋದು ತುಂಬಾ ತುಂಬಾ ಹೆಲ್ಪ್ಫುಲ್ ಮಕ್ಳಿಗೆ.
ನಿಜ
ಬುಕ್ ನೋಡ್ಕೊಂಡು ಓದೋದು ಕಲಿಯೋದಕ್ಕಿಂತ ಆ ಪಿಕ್ಚರ್ಸ್ ಎಲ್ಲ ನೋಡ್ಕೊಂಡು ಕಲ್ತಾಗ ಇನ್ನೂ ತುಂಬಾ ಬೇಗ ಕಲಿತಾರೆ.
ನಿಜ ನಿಜ
ನಾವ್ ಅದನ್ನ ಅವ್ರಿಗೆ ರೈಟ್ ಪಾತ್ ಅಂತ ತೋರ್ಸ್ಕೊಟ್ಟಾಗ ಅವ್ರು ಕಲ್ತೆ ಕಲಿತಾರೆ.
ಹಂಡ್ರೆಡ್ ಪರ್ಸೆಂಟ್
ಪೇರೆಂಟಿಂಗ್ ಅನ್ನೋದು ರೈಟ್ ಪಾತ್ನ ತೋರ್ಸೋದಾಗಿರ್ಬೇಕೆ ಹೊರತು, ಅಂಡ್ ಫೋಕಸ್ ಮಾಡಿ ನಿಮ್ ನಿಮ್ ನಿಮ್ಮ ಚಿಲ್ಡ್ರನ್ ಮೇಲೆ ನೀವು ಫೋಕಸ್ ಮಾಡಿ, ಅವ್ರು ಏನ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಥಿಂಗ್.
ನಿಜ ನಿಜ. ಇಲ್ಲಿ ಕೊನೆಯದಾಗಿ ಎಲ್ಲರೂ ಪಾಪ ತುಂಬ ಲೆಂದಿ ವಿಡಿಯೋ ನೋಡ್ಕೊಂಡು ಬಂದಿರ್ತೀರ. Thank you so much ಎಲ್ರಿಗೂ ನೋಡಿರೋರ್ಗು. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.
Thank you.